ಕರ್ನಾಟಕದಾದ್ಯಂತ ಗ್ರಾಮ ಪಂಚಾಯಿತಿ ಚುನಾವಣೆಯ ಘೋಷಣೆ ಮಾಡಲಾಗಿದೆ. ಮೇ ತಿಂಗಳಲ್ಲಿ ಚುನಾವಣೆ ದಿನಾಂಕ ಪ್ರಕಟವಾಗಿದೆ. ಎರಡು ಸಾವಿರ ಇಪ್ಪತ್ತೈದರ ಗ್ರಾಮ ಪಂಚಾಯಿತಿ ಸದಸ್ಯರ ಚುನಾವಣೆಯಲ್ಲಿ ಸ್ಪರ್ಧಿಸಲು ಇಚ್ಛಿಸುವ ಅಭ್ಯರ್ಥಿಗಳಿಗೆ ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಚುನಾವಣಾ ಆಯೋಗದಿಂದ ಹೊಸ ನಿಯಮಗಳು ಜಾರಿಗೊಳಿಸಲಾಗಿವೆ. ಗ್ರಾಮ ಪಂಚಾಯತ್ ಸದಸ್ಯರ ಚುನಾವಣೆಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳು ಸ್ಪರ್ಧಿಸಲು ಹೊಸ ಸೂಚನೆಗಳನ್ನು ತಿಳಿದುಕೊಳ್ಳುವುದು ಕಡ್ಡಾಯವಾಗಿದೆ. ಈ ವರ್ಷವೂ ಗ್ರಾಮೀಣ ಭಾಗದ ಹಳ್ಳಿಗಳಲ್ಲಿ ಚುನಾವಣೆ ನಡೆಯಲಿದ್ದು, ಎಲ್ಲರೂ ಈ ಬಗ್ಗೆ ಜಾಗರೂಕರಾಗಿರಬೇಕು. ರಾಜ್ಯ ಚುನಾವಣಾ ಆಯೋಗವು ಮೂವತ್ತೊಂದು ಜಿಲ್ಲೆಗಳ ಒಂದು ಹಂಡ್ರೆಡ್ ಮೂವತ್ತೈದು ತಾಲೂಕಿನ ಇನ್ನೂರ ಇಪ್ಪತ್ಮೂರು ಗ್ರಾಮ ಪಂಚಾಯಿತಿಗಳ ಇನ್ನೂರ ಅರವತ್ತೈದು ಸದಸ್ಯ ಸ್ಥಾನಗಳಿಗೆ ಉಪಚುನಾವಣೆ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಮೇ ಇಪ್ಪತ್ತೈದರಂದು ಮತದಾನ ನಡೆಯಲಿದ್ದು, ಮೇ ಇಪ್ಪತ್ತೆಂಟರಂದು ಮತ ಎಣಿಕೆ ನಡೆಯಲಿದೆ. ಈ ಬಗ್ಗೆ ಅಧೀನ ಕಾರ್ಯದರ್ಶಿ ಪ್ರಕಾಶ್ ಎಸ್ ಮರಬಳ್ಳಿ ಅವರು ಆದೇಶ ಹೊರಡಿಸಿದ್ದಾರೆ. ಚುನಾವಣೆ ವೇಳಾಪಟ್ಟಿ. ಚುನಾವಣಾ ಅಧಿಸೂಚನೆ ಶೂನ್ಯ ಎಂಟು ಮೈನಸ್ ಶೂನ್ಯ ಐದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು. ನಾಮಪತ್ರ ಸಲ್ಲಿಸಲು ಕೊನೆಯ ದಿನ ಹದಿನಾಲ್ಕು ಮೈನಸ್ ಶೂನ್ಯ ಐದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು. ನಾಮಪತ್ರ ಪರಿಶೀಲನೆ ಹದಿನೈದು ಮೈನಸ್ ಶೂನ್ಯ ಐದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು. ನಾಮಪತ್ರ ವಾಪಸ್ ಪಡೆಯಲು ಕೊನೆಯ ದಿನ ಹದಿನೇಳು ಮೈನಸ್ ಶೂನ್ಯ ಐದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು. ಮತದಾನ ದಿನಾಂಕ ಇಪ್ಪತ್ತೈದು ಮೈನಸ್ ಶೂನ್ಯ ಐದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು ಬೆಳಿಗ್ಗೆ ಏಳರಿಂದ ಸಂಜೆ ಐದರವರೆಗೆ. ಮತ ಎಣಿಕೆ ಇಪ್ಪತ್ತೆಂಟು ಮೈನಸ್ ಶೂನ್ಯ ಐದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು. ಭಾರತ ಸಂವಿಧಾನದ ಛೇದ ಇನ್ನೂರ ನಲವತ್ಮೂರು ಕೆ ಮತ್ತು ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರ ಕಲಂ ಮುನ್ನೂರ ಎಂಟು ಇ ಹಾಗೂ ಮುನ್ನೂರ ಎಂಟು ಅಬ್ನಂತೆ ಈ ಉಪಚುನಾವಣೆಗಳು ನಡೆಯಲಿವೆ. ಚುನಾವಣೆಯು ನಡೆಯುವ ಗ್ರಾಮ ಪಂಚಾಯಿತಿಗಳ ವಿವರಗಳು, ಕ್ಷೇತ್ರ ಹೆಸರು, ಸ್ಥಾನಗಳ ಸಂಖ್ಯೆ, ಮೀಸಲಾತಿಯ ವಿವರಗಳು ಎಲ್ಲವೂ ಚುನಾವಣಾ ನೋಟಿಸ್ನಲ್ಲಿರಲಿದೆ. ಜಿಲ್ಲಾಧಿಕಾರಿಗಳು ಈ ಅಧಿಸೂಚನೆಗಳನ್ನು ವಿವಿಧ ಕಚೇರಿಗಳ ಸೂಚನಾ ಫಲಕಗಳಲ್ಲಿ ಪ್ರಕಟಿಸಬೇಕು. ಮಹತ್ವದ ಸೂಚನೆಗಳು. ಮೇ ಹತ್ತು ಎರಡು ಸಾವಿರ ಇಪ್ಪತ್ತೈದು ಶನಿವಾರ ತ್ರಿಕ ರಜಾದಿನವಾಗಿರುವುದರಿಂದ ಆ ದಿನ ನಾಮಪತ್ರ ಸ್ವೀಕರಿಸಲಾಗುವುದಿಲ್ಲ. ಬೀದರ್ ಜಿಲ್ಲೆಯಲ್ಲಿ ಇಸಿಡೇಲ್ ಹೈದರಾಬಾದ್ ತಯಾರಿಸಿದ ಮಲ್ಟಿ ಚಾನಲ್ ಎಲೆಕ್ಟ್ರಾನಿಕ್ ಮತಯಂತ್ರ ಬಳಸಲಾಗುವುದು. ಯಾವುದೇ ಕ್ಷೇತ್ರದಲ್ಲಿ ನಾಮಪತ್ರ ಸ್ವೀಕರಿಸಲಾಗದಿದ್ದರೆ ಅಥವಾ ಎಲ್ಲಾ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದರೆ ಆ ಗ್ರಾಮ ಪಂಚಾಯಿತಿಯಲ್ಲಿ ನೀತಿ ಸಂಹಿತೆ ತಕ್ಷಣದಿಂದಲೇ ನಿಲ್ಲಿಸಲಾಗುತ್ತದೆ. ನೀತಿ ಸಂಹಿತೆ ಕುರಿತು ಮತದಾನದ ನಲವತ್ತೆಂಟು ಗಂಟೆಗಳೊಳಗೆ ಮದ್ಯ ಮಾರಾಟ, ಉಪಭೋಗ, ಸಂಗ್ರಹ ನಿರ್ಬಂಧಿಸಲಾಗಿದೆ. ಮದ್ಯ ಅಂಗಡಿಗಳು ಮುಚ್ಚಿ ಕೀಲಿಗಳನ್ನು ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸಬೇಕು. ನೀತಿ ಸಂಹಿತೆ ಉಲ್ಲಂಘನೆ ಕಂಡುಬಂದರೆ ತಕ್ಷಣ ಕ್ರಮ ಕೈಗೊಳ್ಳಲಾಗುತ್ತದೆ. ಚುನಾವಣಾ ವ್ಯವಸ್ಥೆ. ಗ್ರಾಪಂ ಚುನಾವಣೆಗೆ ವಿಧಾನಸಭಾ ಮತದಾರರ ಪಟ್ಟಿ ಆಧಾರಿತ ಮತದಾರರ ಪಟ್ಟಿಯನ್ನು ಬಳಸಲಾಗುತ್ತದೆ. ಚುನಾವಣಾ ಅಧಿಕಾರಿಗಳು ಮತ್ತು ಸಹಾಯಕ ಅಧಿಕಾರಿಗಳನ್ನು ನೇಮಕ ಮಾಡಲಾಗುತ್ತದೆ. ಎಲ್ಲೆಡೆ ಆಯೋಗದ ನಿರ್ದೇಶನಾನುಸಾರ ಕಾರ್ಯಾಚರಣೆ ನಡೆಯಲಿದೆ. ಸಾರಾಂಶ. ಈ ಗ್ರಾಮ ಪಂಚಾಯತಿ ಉಪಚುನಾವಣೆ ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಎಲ್ಲಾ ಸ್ಪರ್ಧಿಗಳು ಮತ್ತು ಗ್ರಾಮಸ್ಥರು ಈ ಮಾಹಿತಿಯನ್ನು ತಿಳಿದುಕೊಳ್ಳಬೇಕು. ಸಮಯಪಾಲನೆ, ನಿಷ್ಪಕ್ಷಪಾತತೆ ಮತ್ತು ನಿಯಮಾನುಸಾರ ನಡೆಯುವ ಚುನಾವಣೆಗೆ ಸಹಕರಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇದೇ ರೀತಿ ಯಾವುದೇ ಪೋಸ್ಟರ್, ವೈಯಕ್ತಿಕ ಅಭ್ಯರ್ಥಿ ಪ್ರಚಾರ ಅಥವಾ ಪ್ರಭಾವಿ ಪ್ರಕಟಣೆ ಬೇಕಾದರೆ ತಿಳಿಸಿ.